ಅಮೆರಿಕದ ಟೆಕ್ಸಾಸ್ನಲ್ಲಿ ಸಂಭವಿಸಿದ ಭೀಕರ ರಸ್ತೆ ಅಪಘಾತದಲ್ಲಿ ಆಂಧ್ರಪ್ರದೇಶದ ಮೂಲದ ಆರು ಮಂದಿ ಸಾವನ್ನಪ್ಪಿದ ಘಟನೆ ವರದಿಯಾಗಿದೆ. ಎಲ್ಲರೂ ಒಂದೇ ಕುಟುಂಬದವರು ಎನ್ನುವ ಮಾಹಿತಿ ಲಭ್ಯವಾಗಿದೆ. ಆಂಧ್ರಪ್ರದೇಶದ ಅಮಲಾಪುರಂನ ಎನ್ಆರ್ಐ ಕುಟುಂಬದ ಆರು ಸದಸ್ಯರು ಎಲ್ಲರೂ ಆಡಳಿತಾರೂಢ ವೈಆರ್ಎಸ್ ಕಾಂಗ್ರೆಸ್ ಪಕ್ಷದ ಶಾಸಕರ ಸಂಬಂಧಿಕರಾಗಿದ್ದರು ಎನ್ನಲಾಗಿದೆ. ಫೋರ್ಟ್ವರ್ತ್ ಬಳಿಯ ಜಾನ್ಸನ್ ಕೌಂಟಿ ಬಳಿ ಮಂಗಳವಾರ ಸಂಜೆ ಮಿನಿ ವ್ಯಾನ್ ಮತ್ತು ಪಿಕಪ್ ಟ್ರಕ್ ಮುಖಾಮುಖಿ ಡಿಕ್ಕಿ ಹೊಡೆದ ಪರಿಣಾಮ ಈ ಅಪಘಾತ ಸಂಭವಿಸಿದೆ ಎಂದು ಟೆಕ್ಸಾಸ್ ಸಾರ್ವಜನಿಕ ಸುರಕ್ಷತಾ ಇಲಾಖೆ ತಿಳಿಸಿದೆ. ಮಿನಿ ವ್ಯಾನ್ನಲ್ಲಿ ಒಂದೇ ಕುಟುಂಬದ ಏಳು ಮಂದಿ ಪ್ರಯಾಣಿಸುತ್ತಿದ್ದು, ಅವರಲ್ಲಿ ಒಬ್ಬರಾದ ನಲವತ್ತ ಮೂರು ವರ್ಷದ ಲೋಕೇಶ್ ಎಂಬುವರು ಗಂಭೀರ ಗಾಯಗಳೊಂದಿಗೆ ಬದುಕುಳಿದಿದ್ದಾರೆ. ಮೃತರನ್ನ ಜಾರ್ಜಿಯಾದ ಆಲ್ಫರೆಟಾ ಮೂಲದ ಮೂವತ್ತಾರು ವರ್ಷದ ಮಹಿಳೆ ನವೀನ ಪೋತಬಾತುಲ, ನಾಗೇಶ್ವರರಾವ್ ಪೊನ್ನಾಡ, ಸೀತಾಮಹಾಲಕ್ಷ್ಮಿ ಪೊನ್ನಾಡ, ಹತ್ತು ವರ್ಷದ ಬಾಲಕ ಕೃತಿಕ್ ಪೋತಬಾತುಲ ಮತ್ತು ಒಂಬತ್ತು ವರ್ಷದ ಬಾಲಕಿ ನಿಶಿದಾ ಪೋತಬಾತುಲ ಎಂದು ಗುರುತಿಸಲಾಗಿದೆ.